ಈಗ ನೋಡ್ರಿ, ವಿದ್ಯುತ್ ದರ್ಶಕ ಎಲೆಕ್ಟ್ರೋಸ್ಕೋಪ್ ಯಾವ ರೀತಿ ವರ್ಕ್ ಮಾಡ್ತದ ಮತ್ತು ಮಿಂಚು ಬಂಧಕ ಯಾವ ರೀತಿ ವರ್ಕ್ ಮಾಡ್ತದ ಅನ್ನೋ ಒಂದು ಸಣ್ಣ ಪ್ರಯೋಗ ನೋಡೋಣ. ಈ ಪ್ರಯೋಗಕ್ಕೆ ನಾವು ಏನು ಮಾಡಿದ್ದೀವಿ ಅಂದ್ರೆ, ಒಂದು ಗಾಜಿನ ಜಾರ್ ತೊಗೊಂಡಿವಿ, ಒಂದು ತಾಮ್ರದ ತಂತಿ, ಒಂದು ರಟ್ಟು, ಸಣ್ಣನು ಎರಡು ಅಲ್ಯೂಮಿನಿಯಂ ಹಾಳೆಗಳನ್ನು ಕಟ್ ಮಾಡಿ ಈ ಥರ ವಿ ಶೇಪ ಅದಕ್ಕೆ ಹಾಕಿದ್ದೀನಿ. ಇದನ್ನು ನಿಧಾನವಾಗಿ ಬಾಟ್ಲಿ ಒಳಗೆ ಇಡಬೇಕು. ಈಗೇನು ಮಾಡೀನಿ ಅಂದ್ರೆ, ಒಂದು ಹನಿಗೆಯನ್ನು ತಗೊಂಡು ಜೋರಾಗಿ ಒಂದು ಬಟ್ಟೆಯಿಂದ, ನೈಲಾನ್ ಬಟ್ಟೆಯಿಂದ ಅಥವಾ ರೇಷ್ಮೆ ಬಟ್ಟೆಯಿಂದ ಉಜ್ಜಬೇಕು. ಉಜ್ಜಿದ ನಂತರ ಅದರ ಸಮೀಪ, ಅದಕ್ಕೆ ಹಚ್ಚೋದು ಬೇಡ, ಅದರ ಸಮೀಪ ಹೋದ್ರೂ ಕೆಳಗಡೆ ಅಲ್ಯೂಮಿನಿಯಂ ಹಾಳೆಗಳಲ್ಲಿ ಚಲನೆ ಉಂಟಾಗ್ತದೆ, ಹೌದಾ? ಈಗ ನೋಡ್ರಿ, ಹಾಂ, ಅದ್ರ ಸಮೀಪ ಟಚ್ ಇಲ್ಲ, ಆದರೂ ಅಲ್ಯೂಮಿನಿಯಂ ಹಾಳೆಗಳೇನಾಗ್ತಾವ, ಅಲ್ಲಾಡ್ತಾವೆ, ದೂರ ಆಗ್ತಾವೆ. ಕಾಣ್ತದ? ಈಗ ನಾನು ಹನಿಗೆಯನ್ನು ಆ ತಾಮ್ರದ ತಂತಿಗೂ ಹಚ್ಚಿಲ್ಲ, ಅಲ್ಯೂಮಿನಿಯಂ ಹಾಳೆಗೂ ಹಚ್ಚಿಲ್ಲ. ಸಮೀಪ ಹೋದ್ರೆ ಆವೇಶಗಳು ಏನಾಗ್ತಾವಂದ್ರೆ, ಇದು ಆವೇಶಪೂರ್ಣ ವಸ್ತು ಆಗಿರ್ತದ ಬಾಚಣಿಕೆ. ಅದರಲ್ಲಿರುವ ಆವೇಶಗಳು ಆ ವಾಹಕ ತಂತಿ ಮೂಲಕ ಅಲ್ಯೂಮಿನಿಯಂ ಹಾಳೆಗೆ ತಲುಪಿದಾಗ ಅಲ್ಯೂಮಿನಿಯಂ ಹಾಳೆಗಳು ಎರಡು ಹಾಳೆಗಳು ದೂರ ತಳ್ತಾವೆ. ಅಂದ್ರೆ ಅಲ್ಲಿ ವಿಚಿತ್ರ ವರ್ತನೆ ಕಂಡು ಬರ್ತದೆ. ಅಂದ್ರೆ ಆವೇಶಗಳು ಯಾವ ರೀತಿ ವರ್ಗಾವಣೆ ಆಗ್ತಾವೆ ಅನ್ನೋದನ್ನು ನೋಡ್ಬೋದು. ಅದೇ ರೀತಿ ಮಿಂಚು ಬಂಧಕದಾಗೂ ಹಿಂಗೆ ಆಗ್ತದೆ. ಮಿಂಚಿನಿಂದ ಆವೇಶಗಳು ಉಂಟಾಗಿರ್ತಾವಲ್ಲ, ಅವು ಭೂ ಸಂಪರ್ಕ ಆಗಿ ಹೋಗಲಿ ಅನ್ನೋ ಉದ್ದೇಶದಿಂದ ಮಿಂಚು ಬಂಧಕವನ್ನು ಉಳಿಸಿರ್ತಾರೆ. ಮಿಂಚು ಬಂಧಕ ಆ ಆವೇಶಗಳನ್ನು ಆಕರ್ಷಣೆ ಮಾಡಿ ಭೂಮಿಯ ಆಳಕ್ಕೆ ಅರ್ಥ ಮಾಡಿಬಿಡ್ತದೆ, ಹೌದಾ? ಇನ್ನೊಬ್ರು ಯಾರು ಟ್ರೈ ಮಾಡ್ರಿ. ಈಗ ನೀವು ಗಮನಿಸ್ರಿ, ಆ ತಂತಿ ಸಂಪರ್ಕಕ್ಕೆ ಬಂದಿಲ್ಲ ಬಾಚಣಿಕೆ, ಆದರೂ ಅಲ್ಯೂಮಿನಿಯಂ ಹಾಳೆಗಳಲ್ಲಿ ಒಂದು ರೀತಿಯ ಬದಲಾವಣೆಯನ್ನು ನೀವು ಕಾಣ್ತೀರಿ. ಅಂದ್ರೆ ಈ ಆವೇಶಪೂರಿತ ವಸ್ತುಗಳಿಂದ ಎಲೆಕ್ಟ್ರಾನ್ಗಳು ಆ ಅಲ್ಯೂಮಿನಿಯಂ ಹಾಳೆಗೆ ವರ್ಗಾವಣೆ ಆಗ್ತವೆ. ಇದನ್ನೇ ನಾವು ವಿದ್ಯುತ್ ದರ್ಶಕ ಅಥವಾ ಎಲೆಕ್ಟ್ರೋಸ್ಕೋಪ್ ಅಂತೇಳಿ ಕರಿತೀವಿ. ಓಕೆ.